ರಾಜ್ಯದಲ್ಲಿ ಖಾಲಿ ಇರುವ ವಿಶೇಷ ಶಿಕ್ಷಕರ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ, ಭರ್ತಿ ಮಾಡಿ. ಚಿತ್ರಕಲಾ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ. ರಂಗಕಲಾ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ.
ನಮಸ್ಕಾರ ವೀಕ್ಷಕರೇ, SNTV Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂಗುಡಿ. ಖಾಲಿ ಇರುವ ಚಿತ್ರಕಲಾ, ದೈಹಿಕ ಶಿಕ್ಷಣ, ಸಂಗೀತ ಮತ್ತು ರಂಗಕಲಾ ಶಿಕ್ಷಕರ ಕಾಯಂ ನೇಮಕಾತಿಗೆ ಆಗ್ರಹಿಸಿ ಇಂದು ಆಲ್ ಇಂಡಿಯಾ ಡೆಮಾಕ್ರೆಟಿಕ್ ಯೂತ್ ಆರ್ಗನೈಸೇಷನ್ ಧಾರವಾಡ ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ಧಾರವಾಡ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ಮಾಡಿ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಕಲಾವಿದರು ಹಾಗೂ ಹಾಲ್ಬಾವಿ ಚಿತ್ರಕಲಾ ಶಾಲೆಯ ನಿವೃತ್ತ ಪ್ರಾಂಶುಪಾಲರಾದ ಶ್ರೀ ಸುರೇಶ್ ಹಾಲ್ಬಾವಿ ಅವರು ಮಾತನಾಡಿ, ಚಿತ್ರಕಲೆ ಎನ್ನುವುದು ಆದಿಕಾಲದಿಂದಲೂ ಇವೆ. ಇಂತಹ ಕಲೆಗಳು ನಮ್ಮ ಮಕ್ಕಳಿಗೆ ಬೇಕು. ಮಕ್ಕಳ ಮಾನಸಿಕ ಮತ್ತು ಬೌದ್ಧಿಕ ಬೆಳವಣಿಗೆಗೆ ಇಂತಹ ಕಲೆಗಳು ಅವಶ್ಯಕ. AIDYO ನೇತೃತ್ವದಲ್ಲಿ ಚಿತ್ರಕಲಾ ಸೇರಿದಂತೆ ದೈಹಿಕ ಶಿಕ್ಷಣ, ರಂಗಕಲಾ ಮತ್ತು ಸಂಗೀತ ಶಿಕ್ಷಕರ ನೇಮಕಾತಿಗಾಗಿ ಆಗ್ರಹಿಸಿ ಮಾಡುತ್ತಿರುವ ಈ ಪ್ರತಿಭಟನೆಗೆ ಸರ್ಕಾರ ಸ್ಪಂದಿಸಿ ಕೂಡಲೇ ಖಾಲಿ ಇರುವ ಎಲ್ಲಾ ಹುದ್ದೆಗಳನ್ನು ನೇಮಕಾತಿ ಮಾಡಬೇಕೆಂದು ಒತ್ತಾಯಿಸಿದರು.
ಅದರಲ್ಲಿ ಚಿತ್ರಕಲೆ ಮತ್ತು ಉಳಿದ ಕಲೆಗಳಂದ್ರೆ ಅದು ನಮ್ಮ ಕ್ಷೇತ್ರನೇ, ಅದಕ್ಕೆ ನಾನು ಬಂದೇ ಬರ್ತೇನೆ ಅಂತ ಹೇಳಿ ಒಪ್ಕೊಂಡು ಬಂದಿದ್ದೇನೆ. ಅದಕ್ಕೆ ಇನ್ನೂ ನ್ಯಾಯ ದೊರೆತಿಲ್ಲ ಅಂದ್ರೆ ನಮಗೆ ಬಹಳ ಖೇದ ಅನಿಸ್ತದೆ. ಎಲ್ಲ ಫಿಸಿಕಲ್ ಎಜುಕೇಶನ್ ಅವರು ತುಂಬಿಕೊಂಡು ಅವ್ರ ಜೊತೆ ಜೊತೆಗೆ ನಾವು ಚಿತ್ರಕಲಾ ವಿದ್ಯಾರ್ಥಿಗಳು, ಶಿಕ್ಷಕರು ಎಲ್ಲರೂ ಬಹಳ ವರ್ಷಗಳಿಂದ ಸ್ಟ್ರೈಕ್ ಮಾಡ್ತಾ ಇದ್ವಿ. ಆದ್ರೂ ಇನ್ನೂವರೆಗೆ ಅದು ಪೂರ್ತಿ ಇದು ಆಗಿಲ್ಲ. ಎಲ್ಲೋ ಯಾವಾಗೋ ಒಂದು ಸ್ವಲ್ಪ ಸ್ವಲ್ಪ ಹುದ್ದೆಗಳನ್ನು ತುಂಬ್ತಾ ಇದ್ದಾರೆ. ಆದ್ರೆ ಎಷ್ಟೋ ವಿದ್ಯಾರ್ಥಿಗಳು ನಿರುದ್ಯೋಗಿಯಾಗಿ ಹಾಗೆ ಉಳಿದಿದ್ದಾರೆ. ಅವರ ತೆರಿಗೆ ವಯೋಮಿತಿ ಮೀರಿ ಹೋಗಿದೆ. ಅದಕ್ಕೆ ಇಂಥ ಸಂದರ್ಭದಲ್ಲಿ ಸರ್ಕಾರ ಇದ್ ಕಡೆ ಗಮನ ಸೆಳೆದು ಅವರು ಎಲ್ಲ ನೇಮಕಾತಿ ಮಾಡ್ಕೊಳ್ಬೇಕು, ಇದೆಲ್ಲ ಕಡ್ಡಾಯವಾಗಬೇಕು ಅಂತ ನನ್ನ ಅಭಿಪ್ರಾಯ. ಎಲ್ಲ ಶಾಲೆಗಳಲ್ಲಿ ಶಾಲಾ ಹಂತದಿಂದಲೇ ಚಿತ್ರಕಲೆ ಕಡ್ಡಾಯವಾಗಬೇಕು. ಯಾಕಂದ್ರೆ ಚಿತ್ರಕಲೆ ಮಾನವ ಜೀವನದ ಒಂದು ಅವಿಭಾಜ್ಯ ಅಂಗ ಅಂದ್ರೆ ತಪ್ಪಾಗಲಾರದು. ಪ್ರತಿಯೊಂದು ಕ್ಷೇತ್ರದಲ್ಲಿ, ಅದರಲ್ಲಿ ಮುಖ್ಯವಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಇದು ಬಹಳ ಒಂದು ಮಹತ್ವದ ಪಾತ್ರ ಬರುತ್ತೆ. ಅದು ಪೂರಕವಾಗಿದೆ. ಯಾವುದೇ ವಿಷಯ ತಗೊಂಡ್ರು ಅಲ್ಲಿ ನಿಮಗ ಚಿತ್ರಕಲೆ ಬೇಕು. ಮತ್ತೆ ನಗರದ ಸೌಂದರ್ಯೀಕರಣಕ್ಕೆ ಚಿತ್ರ ಬೇಕು, ವೇದಿಕೆಗಳ ಅಲಂಕಾರಕ್ಕೆ ಚಿತ್ರಕಲಾವಿದರು ಬೇಕು. ಆದ್ರೆ ಚಿತ್ರಕಲಾವಿದರು ಹುದ್ದೆ ಬೇಡ ಅಂದ್ರೆ ಹೇಗೆ? ಅದಕ್ಕೆ ಸರ್ಕಾರಕ್ಕೆ ನಾವು ಈಗ ಮನವಿ ಮತ್ತೊಮ್ಮೆ ಸಲ್ಲಿಸ್ತಾ ಇದ್ದೇವೆ. ಇದು ಪೂರ್ತಿ ಈಡೇರಲಿ ಮತ್ತು ಎಲ್ಲ ಕಲಾವಿದರಿಗೂ ಜಯವಾಗ್ಲಿ, ಒಳ್ಳೇದಾಗ್ಲಿ, ಅವರ ಭವಿಷ್ಯ ಉಜ್ವಲವಾಗಬೇಕು. ಇವೆಲ್ಲ ಒಂದು ಈ ಚಿತ್ರಕಲೆಯಿಂದ ಒಂದು ಸೌಂದರ್ಯ ಪ್ರಜ್ಞೆ ಬೆಳೀತದೆ ವಿದ್ಯಾರ್ಥಿಗಳಲ್ಲಿ, ಒಂದು ಶಿಸ್ತು, ಆಮೇಲೆ ಒಂದು ಕ್ರಿಯೇಟಿವಿಟಿ, ಇವೆಲ್ಲ ಬೆಳೆಯೋದ್ರಿಂದ ಒಂದು ವಿದ್ಯಾರ್ಥಿಯ ಎಲ್ಲ ಬೆಳವಣಿಗೆ ಸರಿಯಾಗಿ ಆಗ್ತದೆ.
AIDYO ಜಿಲ್ಲಾಧ್ಯಕ್ಷರಾದ ಭವಾನಿಶಂಕರ್ ಎಸ್ ಗೌಡ ಮಾತನಾಡಿ, ರಾಜ್ಯದಲ್ಲಿ ನಿರುದ್ಯೋಗದ ಸಮಸ್ಯೆ ದಿನೇ ದಿನೇ ಹೆಚ್ಚುತ್ತಲೇ ಇದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಯಾವುದೇ ಔದ್ಯೋಗಿಕ ನೀತಿಗಳನ್ನು ಜಾರಿಗೆ ತರದಿರುವುದು ವಿಪರ್ಯಾಸದ ಸಂಗತಿಯಾಗಿದೆ. ಮುಖ್ಯವಾಗಿ ಪ್ರತಿ ವರ್ಷ ಕೋಟ್ಯಾಂತರ ಯುವಕರು ಈ ನಿರುದ್ಯೋಗದ ಪಡೆಗೆ ಸೇರಿಕೊಳ್ಳುತ್ತಿದ್ದಾರೆ. ಈ ಸಾಲಿನಲ್ಲಿ ಚಿತ್ರಕಲೆ, ದೈಹಿಕ ಶಿಕ್ಷಣ ಮತ್ತು ಸಂಗೀತ ರಂಗ ಶಿಕ್ಷಣ ವಿಷಯಗಳಲ್ಲಿ ಪದವಿಗಳನ್ನು ಪಡೆದವರೂ ಸೇರಿದ್ದಾರೆ. ಇವರು ಅತ್ಯಂತ ಹೆಚ್ಚಿನ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದಾರೆ. ನಿರುದ್ಯೋಗದ ಬೇಗೆಯಲ್ಲಿ ಬೇಯುತ್ತಿದ್ದಾರೆ. ನಮ್ಮ ರಾಜ್ಯದಲ್ಲಿ ವಿಶೇಷ ಶಿಕ್ಷಕರ ಸಾವಿರಾರು ಹುದ್ದೆಗಳು ಖಾಲಿ ಇದ್ದರೂ ಸರ್ಕಾರ ಕಾಯಂ ಹುದ್ದೆಗಳನ್ನು ಭರ್ತಿ ಮಾಡದೆ ಗುತ್ತಿಗೆ ಆಧಾರದಲ್ಲಿ ಅಥವಾ ಅತಿಥಿಗಳ ರೂಪದಲ್ಲಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುತ್ತಿದೆ. ಇವರಿಗೆ ಉದ್ಯೋಗ ಭದ್ರತೆಯೂ ಇರುವುದಿಲ್ಲ, ಸಿಗುವ ಸಂಬಳವೂ ಕೂಡ ಕಡಿಮೆ. ಈ ಕನಿಷ್ಠ ವೇತನದಲ್ಲಿ ಇಂದಿನ ದುಬಾರಿ ಬೆಲೆ ಏರಿಕೆಯ ಬಿಸಿಗೆ ಗೌರವಯುತ ಜೀವನ ನಡೆಸುವುದು ದುಸ್ತರವಾಗಿದೆ. ಆದ್ದರಿಂದ ನಿರಂತರವಾಗಿ ಒಗ್ಗೂಡಿ ಹೋರಾಟ ನಡೆಸಲು ಮುಂದಾಗಬೇಕು ಎಂದು ಕರೆ ಕೊಟ್ಟರು. ಜನವರಿ 18ರಂದು ರಾಜ್ಯ ಮಟ್ಟದ ಹೋರಾಟ ಹಮ್ಮಿಕೊಳ್ಳಲಾಗಿದ್ದು ಪ್ರತಿಯೊಬ್ಬರು ಭಾಗವಹಿಸಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತಿನ ದಿವಸ ಏನು ನಾವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಸಹೋದ್ಯೋಗಿ ರಂಜಿತ್ ಅವರು ಹೇಳ್ದಂಗೆನೆ ಇವತ್ತಿನ ದಿವಸ ಕೂಡ ನಮ್ಮ ಇತಿಹಾಸದಲ್ಲಿ ಒಂದು ಮಹತ್ವದ ದಿನ. ನಮ್ಮ ದೇಶದ ಸ್ವತಂತ್ರ ಹೋರಾಟದಲ್ಲಿ ಜೀವನ ಕೊಟ್ಟಂತ ಇಬ್ಬರು ಮಹಾನ್ ಕ್ರಾಂತಿಕಾರಿಗಳು ಹುತಾತ್ಮರಾದಂತ ದಿನ. ರಾಮ್ ಪ್ರಸಾದ್ ಬಿಸ್ಮಿಲ್ ಅವರಾಗಿರ್ಬೋದು, ಅಶ್ಫಾಕುಲ್ಲಾ ಖಾನ್ ಅವರಾಗಿರ್ಬೋದು, ಒಂದು ಕ್ರಾಂತಿಕಾರಿ ಪಂಥದಲ್ಲಿದ್ದು ತುಂಬಾ ಎಳೆ ವಯಸ್ಸಿಗೆ ಅವರಿಬ್ರು ಗಲ್ಲಿಗೆ ಹೋದಾಗ ಹತ್ತತ್ರ 23-24 ವರ್ಷ ಅಷ್ಟೇನೆ. ಅಷ್ಟು ಸಣ್ಣ ಏಜಿಗೆ ದೇಶದ ವಿಮೋಚನೆಗೋಸ್ಕರ, ಜನಗಳ ವಿಮೋಚನೆಗೋಸ್ಕರ ತಮ್ಮ ಜೀವನ ತ್ಯಾಗ ಮಾಡಿದಂತ ದಿನ ಸ್ನೇಹಿತರೆ. ಈ ಒಂದು ಮಹತ್ವದ ದಿನವನ್ನು ಕೂಡ ನಾವುಗಳು ನೆನಪು ಮಾಡ್ಕೊಳ್ತಾ, ನಿಜವಾಗಲೂ ನಮ್ಮ ದೇಶದ ಮಹಾನ್ ಕ್ರಾಂತಿಕಾರಿಗಳ ಆಶಯಗಳೇನಾಗಿತ್ತು, ಸ್ವತಂತ್ರ ಬಂದ ಮೇಲೆ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷಣ, ಪ್ರತಿಯೊಬ್ಬರಿಗೂ ಉದ್ಯೋಗ, ಈ ಒಂದು ಮೂಲಭೂತ ಹಕ್ಕುಗಳಿಗೋಸ್ಕರ ಅವರು ಜೀವವನ್ನು ಕೊಟ್ಟರು. ಸ್ವತಂತ್ರ ಭಾರತದಲ್ಲಿ ಯಾವುದೇ ಅಸಮಾನತೆ ಇರಬಾರ್ದು, ಪ್ರತಿಯೊಬ್ಬರಿಗೂ ಕೂಡ ಒಂದು ಗೌರವಯುತ ಬದುಕು ಸಿಗಬೇಕು, ಸಮಾನವಾದಂತ ಅವಕಾಶಗಳು ಸಿಗಬೇಕು ಅಂತ ಇವರು ಜೀವ ಕೊಟ್ಟರು.
ಆದರೆ ದುರಂತ ಅಂತಂದ್ರೆ ಸ್ನೇಹಿತರೆ, ಸ್ವತಂತ್ರ ಆಗಿ 76 ವರ್ಷಗಳಾಗಿದೆ. ಇವತ್ತಿಗೂ ಕೂಡ ಉದ್ಯೋಗ ಅನ್ನುವಂತ ಮೂಲಭೂತ ಹಕ್ಕಿಗೋಸ್ಕರ ಕೂಡ ನಾವು ಹೋರಾಟ ಮಾಡುವಂತ ಒಂದು ಅನಿವಾರ್ಯತೆಯನ್ನ ಈ ವ್ಯವಸ್ಥೆ ಸೃಷ್ಟಿ ಮಾಡಿದೆ.
ಇದೇ ಸಂದರ್ಭದಲ್ಲಿ ಬಸವರಾಜ್ ಕಲೆಗಾರ್, ಅಯ್ಯಣ್ಣ ದೇಸಾಯಿ ಅವರು ಮಾತನಾಡಿದರು. ಪ್ರತಿಭಟನೆಯಲ್ಲಿ ಚಿತ್ರಕಲಾ, ದೈಹಿಕ ಶಿಕ್ಷಣ, ಸಂಗೀತ ಮತ್ತು ರಂಗಕಲಾ ವಿಭಾಗಗಳಿಂದ ಶ್ರೀಧರ್ ಮಾಂಡ್ರೆ, ಗುರು ಬಸವ ಮಹಾಮನಿ, ಯಮನಪ್ಪ ಜಾಲಗಾರ್, ಪ್ರದೀಪ್ ಬಾಡಸ್, ರಾಜೇಶ್, ಅರುಣ್, ಚೇತನ್, ಬಸವರಾಜ್ ಮುಗದ್, ಶರಣಪ್ಪ, AIDYO ಜಿಲ್ಲಾ ಉಪಾಧ್ಯಕ್ಷರಾದ ಅಕ್ಷಯ್ ತಳಕಲ್, ಕಾರ್ಯದರ್ಶಿ ರಣಜಿತ್ ತುಪ್ಪದ್, ಪ್ರೀತಿ ಸಿಂಗಾಡಿ ಇನ್ನಿತರರು ಭಾಗವಹಿಸಿದ್ದರು.
ಸಂಘಟನೆ ಮೂಲಕ ಬಹುದಿನಗಳಿಂದ ಏನು ಬೇಡಿಕೆ ಇದೆ ನಮ್ದು, ಆ ಬೇಡಿಕೆಯನ್ನ ನಾವೆಲ್ಲ ಕಲಾವಿದರು ಮನಸ್ಸಲ್ಲಿ ಇಟ್ಕೊಂಡು ನಾವು ಕೊರಗ್ತಾನೆ ಇದೀವಿ ಯಾವಾಗ್ಲೂ. ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇರ್ಬೋದು ಅಂತ ನಾನು ಅನ್ಕೊಳ್ತೀನಿ. ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ ಮತ್ತು ಪದವೀಧರರೇ, ಎಲ್ಲಿಯವರೆಗೆ ನಾವು ನಮ್ಮ ಆತ್ಮಸ್ಥೈರ್ಯವನ್ನು ಕಳ್ಕೊಳ್ಳೋದಿಲ್ವೋ, ನಾವು ಅನಿವಾರ್ಯವಾಗಿ ನಾವು ಒಗ್ಗಟ್ಟಾಗೋದಿಲ್ವೋ, ಅಲ್ಲಿಯವರೆಗೆ ನಮ್ಗೆ ನ್ಯಾಯ ಸಿಗಲ್ಲ ಈ ದೇಶದಲ್ಲಿ. ದಯಮಾಡಿ ನಾವೆಲ್ಲರೂ ಸಂಘಟಿತರಾಗಬೇಕು. ಇಂತಹ ಸಂಘಟನೆಗಳಿಗೆ ನಾವು ಜೊತೆಯಾಗಿ ನಿಂತ್ಕೊಂಡು ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಳುವಂತಹ ಅನಿವಾರ್ಯತೆ ನಮ್ಮ ಮುಂದೆ ಇದೆ ಇವತ್ತಿನ ಕಾಲಘಟ್ಟದಲ್ಲಿ.
ರಾಜ್ಯದಲ್ಲಿ ಖಾಲಿ ಇರುವ ವಿಶೇಷ ಶಿಕ್ಷಕರ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ, ಭರ್ತಿ ಮಾಡಿ. ಚಿತ್ರಕಲಾ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ. ಸಂಗೀತ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ. ದೈಹಿಕ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ. ರಂಗಕಲಾ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ.